ಕರಕ್ಕ ಬೆಳಗ್ಗಿಂದ ನೆದರ್ ತೆಗದನಿ. ಹ್ಮ್ ಕರಾನು ಆರಾಮ ಐತಿ. ಏನ್ರಿ?
ಆ, ಏನ?
ಆ, ಒಂಚೂರು ಹುಳ್ಳಿ ನುಚ್ಚು, ಆ ಜೋಳದ ನುಚ್ಚು ಎರಡು ಸೇರಿ ಕಲಸಿಡ್ರಿ. ಕಲಿಸಿ ತಂದು ದನಕ್ ಕೊಡ್ರಿ.
ಎಲ್ಲ ನನ್ಗ ಹೇಳು, ನೀ ಏನು ಮಾಡಕ್ ಹೋಗ್ಬೇಡ.
ಹೌದಪ್ಪ, ನಾ ಉಂಡುಂಡು ಹಾಸ್ಕೊಂಡು ಮಕ್ಕೊಂತೇನಲ್ಲ. ಮತ್ತೆ ಇದೆಲ್ಲ ಒಗಟ್ ಮಾಡಿದ್ಯಾರ, ದನ ಇಳ್ದಿದ್ದೆಲ್ಲ. ಆ ಎಲ್ಲ ಮತ್ತೆ ಬೆಳಗ್ಗೆ ಹಾಲು ಕರ್ದಾತ್, ಎಲ್ಲ ಸ್ವಚ್ಛ ಮಾಡಿ ಒಗಟ್ ಮಾಡಿ ಆತ. ಏನ ಸ್ವಲ್ಪ ಕೆಲಸಕ್ಕಂತ ಮಾಡಿರೇನ? ಗಿಣ್ಣದ ವಡಿ ಮಾಡಿಟ್ಟೆ, ನೀವು ಹೋಗ್ತೀನ್ರಿ. ಅದನ್ನ ಯಾರು ಮಾಡಿದ್ರ?
ಅಷ್ಟು ಮಾಡಿದೆ. ನಮ್ಮ ಅಣ್ಣನ ಮನೆಗೆ ಕೊಟ್ಟು ಕೊಟ್ಟು ಬರ್ಬೇಕಾಗಿತ್ತು. ಹಾ, ಅವ್ರು ಯಾಕೋ ಭಾಳ ಕೇಳಾಕತ್ತಿದ್ರು. ಒಂದು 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 ಎರಡು ಮೂರು ವಾಟೆದಷ್ಟರ ಕೊಟ್ಟು ಬರ್ಬೇಕು ಹೋಗಿ. ಅಂದ್ರ ಗಬ್ಬೈತಿ ಅಂತ ಅಂದಿದ್ನಲ್ಲ ನಾನು, ಇಳೈತಂದ್ರ ಕೊಡ್ರಿ ಅಂತ ಹೇಳಿದ್ರು. ಮತ್ತೆ ಎಲ್ಲರಿಗೂ ಒಂಥರ ಆಸೆ ನೋಡು.
ಹೌದಾ, ಆಯ್ತು ಕೊಡ್ರಲ್ಲ, ಅದೇನ್ ಬೇ ಹಿಂಡೈತಿ ಕಂಡಪಟ್ಟಿ ಐತಿ. ನಮ್ಮ ಮನ್ಯಾಗಾರ ಯಾರು ತಿನ್ಬೇಕು? ಒಂದ್ ಬರ್ಷಣ ನೀವೇನ್ ತಿನ್ನಕ್ ಹೋಗ್ಬೇಡ್ರಿ, ಒಂದ ಒಂದ್ ಪೆಡೆ ತಿನ್ರಿ, ಮತ್ ಹುಯಿ ಏನ್ ತಿನ್ನಕ್ ಹೋಗ್ಬೇಡ್ರಿ. ನಾನು ಅಷ್ಟೇ. ಮತ್ ತಿನ್ನ ಆಕಿ ಹೋಟೆಲ್ ಅದಾಳ, ಆಕಿ ಅಲ್ಲಿ ಹೋಗ್ಯಾಳ. ಮತ್ತೆ ಯಾರು ತಿನ್ಬೇಕು? ಜ್ಯೋತಿಗೆ ಅದೇನೋ ಇಷ್ಟ ಆಗಂಗಿಲ್ಲ ಅಂತ ಆಕಿ ತಿನ್ನಕ್ಕೂ ಅಲ್ಲ ಅಂತಂದ್ಲ. ನಿನ್ನ ಅತ್ತಿಯರು ಮಾವಾರು ಅವ್ರ ಒಂದೊಂದು ಎರಡೆರಡು ತಿಂತಾರ. ಅದು ಮಾವಾರಿಗೆ ತಿನ್ಬೇಡ ಅಂದಾರ. ಹಂಗ ಬರ್ಷ್ಣ ನರ ಅದು ಹಿಂಗ ಪ್ರಾಬ್ಲಮ್ ಇದ್ದಾರ ಬರ್ಷ್ಣಲ್ಲ ತಿನ್ಬಾರ್ದಲ್ಲ, ಹಂಗಾಗಿ ಅವ್ರಿಗೂ ತಿನ್ಬೇಡ ಅಂದಾರಂತ ಡಾಕ್ಟರ್. ಅವ್ರೇನ್ ತಿನ್ನಂಗ್ ಕಾಣಂಗಿಲ್ಲ. ಪಾರಕ್ಕಗ ಒಟ್ಟು ಗಿರ್ಜಕ್ಕಗೂ ಕೊಡ್ಬೇಕು ಅಂತ ಮಾಡಿದ್ದೆ. ಹಂಗ ನಮ್ಮ ಅಣ್ಣನ ಮನೆಗೆ ಒಟ್ಟು ಕೊಡೋಣ ಅಂತ. ನಮ್ಮ ಅಣ್ಣಗ ಗಿಣ್ಣದ ಹಾಲು ಅಂದ್ರೆ ಅಷ್ಟು ಇಷ್ಟ.
ಅಯ್ಯಯ್ಯಯ್ಯಯ್ಯ, ಹೋದ ಒಂದ್ ಎರಡು ತಿಂಗಳ ಹಿಂದ ನಿಮ್ಮ ಅಣ್ಣನ ಮನ್ಯಾಗ ಕರ ಹಾಕ್ತಲ್ಲ ಕೆಂಪಂದನ, ಕೊಟ್ರ ಗಿಣ್ಣದ ಹಾಲು?
ಆ, ಇಲ್ಲ.
ಹಾ, ಅದನ್ನೇ ಹೇಳ್ತಾ ಇರೋದು. ಅವ್ರ ಅಣ್ಣನ ಮನೆಗೆ ಕೊಟ್ಟು ಕಳ್ಸಿದ್ರು. ಹಾ, ನಿನಗೇನ್ರ ಕೊಟ್ರನ? ಇಲ್ಲ. ಸುಮ್ಕೊಂಡ್ರೆ ನೀ ಅಲ್ಲಿ ಕೊಡು ಕೆಲ್ಸ ಏನೈತಿ? ಅದು ಅಲ್ದೆ ಈಗ ಪವಿತ್ರ ಹೊಟ್ಟಿಲದಾಳ, ಆಕೆ ಅಲ್ಲಿ ಹೋಗ್ಯಾಳ, ಮ ಬಾಯಿ ತಪ್ಪಿ ತಿಂದಿಗಿಂದಾಳ. ಅದು ಅಲ್ದೆ ಆಕಿಗೂ ಇಷ್ಟ ಗಿಣ್ಣ ಅಂದ್ರ. ಈಗ ನೋಡಿ ಆಸೆ ಆಗಂಗಿಲ್ಲ ಒಂಥರ ತಿನ್ಬೇಕಂತೇಳಿ. ನಿಮ್ಮ ಅಣ್ಣ ಇಲ್ಲಿ ಬಂದಾಗ ಅವಂಗ ಎರಡು ಪೀಡೆ ಕೊಡು ತಿನ್ನಾಕ ಸಾಕು. ಹಾ, ಮತ್ತೇನ್ ಅದನ್ನ ಅಲ್ಲೇನು ಹಾಲು ಕೊಟ್ಟು ಕಳಿಸ್ಬೇಕಾಗಿಲ್ಲ. ಇನ್ನು ಗಿರ್ಜಕ್ಕರ್ ಮನ್ಯಾಗ ಪಾಪ ದನಕರ ಇಲ್ಲ, ಅವ್ರಿಗೆ ಕೊಡು. ಆ, ಮತ್ತಿನ್ ಪಾರಕರ್ ಮನ್ಯಾಗು ದನಕರ ಇಲ್ಲ, ಅವ್ರಿಗೆ ಕೊಡು. ಪಾಪ ಬೇಕಾರೆ ಒಂದೊಂದು ಹೊಟ್ಟೆ ಹಾಲು ಒಂದ್ ಎರಡೆರಡು ಹೊಟ್ಟೆದಷ್ಟು ಹಾಕಿ ಕೊಡು, ಅವ್ರು ತಿನ್ಲಿ. ಅದನ್ನ ಬಿಟ್ಟು
ಆತ್ ತಗೋರಿ, ಹಂಗ ಮಾಡ್ತೇನೆ ಹಂಗಾರ. ಆ ಅಣ್ಣಗಷ್ಟ ಇಲ್ಲಿ ಕರೆದು ಕೊಡ್ತೇನಂತ. ಆ, ಇದು ಏನದ ಹೂರ್ ಹುಳ್ಳಿ ನುಚ್ಚು ಜೋಳದ ನುಚ್ಚು ಕಲ್ಸ್ ಹೋಗ್ರಿ, ಕಲ್ಸ್ ತೋಟ್ ತಂದಿಡ್ರಿ.
ಹ್ಮ್.
ಆಮ್ಯಾಗ ರೀ, ಆ, ಇದು ಶೇಂಗಾ ಹಿಂಡಿ ತೊಗೊಂಬರ್ರಿ ಒಟ್ಟು. ಮತ್ತೆ ಆಕಳ ಕಸ ಕೂಡ ಹಡ್ದೈತಿ, ಅದಕ್ಕೆ ಈಗ ಒಂದು ಸದ್ಯಕ್ಕಂತೂ ಹೊರಗೇನು ಬಿಡಂಗಿಲ್ಲ. ಆ ಒಟ್ಟು ಶೇಂಗಾ ಹಿಂಡಿ ತರಕೈಲಿ ಒಂದ್ ಸ್ವಲ್ಪ ಜಾಸ್ತಿನ ತಂದು ಬಿಡ್ರಿ, ಇಲ್ಲಿ ಹಾಕಕ್ ಬರ್ತೈತಿ. ಅಯ್ಯಪ್ಪ, ಎರಡು ದಿನ ಆಯ್ತು, ಯಾಕ ಏನೋ ಕೆಮ್ಮು ಹಿಡಿದು ಬಿಟ್ಟೈತಿ ಏನೋ ಒಟ್ಟ. ನಾನು ಹಂಗಾರೆ ಎಲ್ಲೇ ಹೆಣ್ಣು ಉಡ್ತೈತೆ ಗಂಡು ಉಡ್ತೈತೆ ಅಂತೇಳಿ ಒಂಥರ ಚಿಂತೆದಂಗಾಗಿತ್ತೆ. ದೇವ್ರ ಪುಣ್ಯಲೆ ಹೆಣ್ಣುಗರನ ಇಳದೈತಿ. ಇನ್ನೇನು ಇದು ತಳಿ ಬಾರಿ ಚಲೋ ಐತಿ. ಹ್ಮ್ ಬುಡ ಹಿಡ್ಯಾಕ ಒಂದು ಚಲೋ ಆತ.
ಹೆಂಗ್ ನೋಡಲ್ಲ ನಾವು ಮನುಷ್ಯರು. ಹಾ, ಮನ್ಯಾಗ ಗಂಡು ಹುಟ್ಲಿ ಅಂತೀವಿ, ಕೊಟ್ಟಿಗೆಗೆ ಹೆಣ್ಣು ಹುಟ್ಲಿ ಅಂತೀವಿ.
ಹಂಗ ಅಲ್ಲನ್ರಿ. ಹ್ಮ್ ನಾ ಹಂಗಾರ ಒಳಗೆ ಹೋಗ್ತೇನೆ, ನೀವು ಕಲಿಸಿಡ್ರಿ ಇದಕ್ಕೆ ದನಕ್ಕೆ. ಹ್ಮ್ ನಾ ಹೋಗ್ತೇನೆ. ಆಮೇಲೆ ಇದು ಇನ್ನೊಂದ್ ಸ್ವಲ್ಪ ತನ ಬಿಡ್ರಿ, ಆಮೇಲೆ ಕರ ತಗೊಂಡೋಗ ತಕ್ಕಡ್ರಿ.
ಏನ್ ಕಟ್ಟದು ಈಗ? ನೀ ಹಡದ್ ಗುಟ್ಲೆ ನಿನ್ ಖುಷಿನ ಬ್ಯಾರೆ ಇಟ್ರೆ ನಿಂಗೆ ಸಮಾಧಾನ ಆಕತ್ತನ? ಬೇಡ, ಇಲ್ಲೇ ಜೊತೆಗೆ ಇರ್ಲಿ.
ಹಾ, ಅತ್ತಾಗಿತ್ತ ಉಳ್ಳಾಡ್ಕೊಂತ ಏನಾರ ಮೈ ಮೇಲೆ ಏನಾರ.
ಬಂದ್ ಕರ ಕುಂದ್ರಲಿ ಬೀಳ್ಲಿ, ಗೊತ್ತಾಕತ್ ನಿಮಗ. ಏನಾಗಲ್ಲ, ಒಂದ್ ಸ್ವಲ್ಪ ಹತ್ತ ಕಟ್ರಿ.
ಹ್ಮ್ ನಾಷ್ಟಕ್ಕೆ ಮಾಡತ್ತಿ?
ಏನ್ ಮಾಡೋದ್ ಬಿಡ್ರಿ, ದಿನ ಒಂದ್ ಗೊತ್ತಾಗ ನಾಷ್ಟ ಕಂಡಿಡ್ದವ ನನ್ನ ಕೈಗೆ ಸಿಗ್ಬೇಕತ್ತಾಗ. ತಗ ದಾಸಿಗೆ ಹಾಕ್ಬೇಕು ಅಂತ ಎಷ್ಟು ನೆನಪು ಮಾಡ್ಕೊಂಡೇನಿ, ಮರ್ತೇ ಬಿಟ್ಟೆ. ಮತ್ತು ಥು, ಸ್ವಲ್ಪ ಹಾಕಿದ್ರೆ ಅನುಕೂಲ ಆಕ್ಕಿತ್ತು. ಹ್ಮ್ ಏನ್ ಮಾಡೋದೀಗ ಅಂತ. ಆ, ಇದು ಉಪ್ಪಿಟ್ಟ ಮಾಡಾತೀನಿ. ಏನು?
ಮೊನ್ನೆ ಸಣ್ಣ ರೌದು ಉಪ್ಪಿಟ್ಟು, ನಿನ್ನೆ ದೊಡ್ಡ ರೌದು ಉಪ್ಪಿಟ್ಟು, ಅಚ್ಚಿ ಮೊನ್ನೆ ಉಪ್ಪಿಟ್ಟು ರೌದು ಉಪ್ಪಿಟ್ಟು, ಈಗ ಯಾವ ಉಪ್ಪಿಟ್ಟು?
ಶಾವಿಗೆ ಉಪ್ಪಿಟ್ಟು.
ನಾಳೆ
ಅಕ್ಕಿ ನುಚ್ಚಿನ ಉಪ್ಪಿಟ್ಟು.
ಒಟ್ಟಿ ಉಪ್ಪಿಟ್ಟಿಂದ ನಮಗ್ ಮುಕ್ತಿನ ಕೊಡಕ್ ಹೋಗ್ಬಿಡ ನೀನ. ಏನ ಉಪ್ಪಿಟ್ಟು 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 ಅಂತ ಮಾಡಿ ಸಾಯಿ. ನಾಳೆ ನೀ ಸತ್ತಿದ್ರೆ ಉಪ್ಪಿಟ್ಟಿನಾಗ ಹೋಗಿತೀನಿ ನೀನು ನೋಡ್ತಿರ್ಬೇಕಾರೆ ನೀನು. ತಲೆ ಕೆಟ್ಟ ಹೋಗಾಕತ್ತಾಗದಿ ಅಂತ ಉಪ್ಪಿಟ್ಟು ಮಾಡಿ ತಲೆ ಹಿಡಿಸ್ತಾಳ ಏನಾತಾಗ. ಇನ್ನೊಮ್ಮೆ ಯಾರ ರವ ಸಂತಿ ಹಾಕ್ಸೋ ಹೊತ್ನ್ಯಾಗ ಸಣ್ಣ ರವಾನು ಹಾಕ್ಸಂಗಿಲ್ಲ, ದೊಡ್ಡ ರವದ್ದು ಹಾಕ್ಸಂಗಿಲ್ಲ ತಗ. ಉಪ್ಪಿಟ್ಟು ರವ ಏನಾರು ಸಂತ್ಯಾಗ ಬರೀಲಿ, ನನಗೆ ಬರ್ತಾ ಇರೋ ಸಿಟ್ಟಿಗೆ ಮನೆ ಬಿಟ್ಟು ಹೋಗ್ಬಿಡ್ತೇನೆ ಮತ್ತೆ ಹಿಂಗ ಮಾಡಿದ್ರೆ ನಾನು.
ಹ್ಮ್ ಹ್ಮ್ ಹೋಗವಂತ್ರಿ ಮನಿ ಬಿಟ್ಟ, ಉಪ್ಪಿಟ್ಟು ತಿಂದ್ ಮನಿ ಬಿಟ್ಟೋರಿ. ಮತ್ ನಿಮ್ ಪಾಲಿನ ಮಾಡಿದ್ ಉಳಿತಂದ್ರ ಅದನ್ನ ಯಾರು ತಿನ್ಬೇಕು? ಸಂಜೆಗ್ ಬಿಸಿ ಮಾಡ್ಕೊಂಡು ಹ್ಮ್ ತಿಂದೋರಿ.
ಅಲ್ಲ, ನನಗೆ ಈ ಮನೆ ಕಿಮ್ಮತ್ತ ಇಲ್ಲಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ತಡಿಯ ಕಲಿಸಿ ಹಾಕ್ತೇನೆ ತಡಿ. ನೀನ್ ಸೇಮ್ ನಾನು ಏನ್ ಓದ್ರದಂಗ ಆಕತ್ ನೋಡು. ಹುಳ್ಳಿ ನುಚ್ಚು ಜೋಳದ ನುಚ್ಚಿನ ಚೀಲ ಅದು ಎಲ್ಲಿ ಬಡ್ದಾಳ ಏನಾಗ್ತದ. ಹಾ ಇಲ್ಲ ಐತಿ. ಸರಿ ಪಾಪ ಎಷ್ಟೊತ್ತಾತ ಏನೋ ಹೊಟ್ಟಸ್ತಿರ್ಬೇಕು. ಕಲಿಸಿ ಹಾಕನ್ ಬಡ ಬಡ. ದೇವ್ರ ಪುಣ್ಯದಿಂದ ಎರಡು ಆರಾಮ ಅದಾವಲ್ಲ.
ಹಿಡಿ ಪರಕ, ಬರಕ್ ಹೇಳಿದ್ದ ಇದಕ್ಕ ಹಿಡಿ ಗಿಣ್ಣದ ಹಾಲು ಒಯ್ಯಸ್. ಆ ಪರಕ ಅಂದ್ರೆ ಇದ್ರಾಗ ಜಾಸ್ತಿ ಅದಾವ ಹಾಲು. ಆ ನಿನಗ ಮತ್ತೆ ಗಿರ್ಜಿಗೆ ಇಬ್ರಿಗೂ ಸೇರೆ ಹಾಕೇನಿ, ನೀ ಒಂದ್ ಅರ್ಧ ತಗೊಂಡು ಆ ಗಿರ್ಜಿಗೆ ಒಂದ್ ಅರ್ಧ ಕೊಟ್ಟು ಹೋಗ. ಹ್ಮ್ ಆತ್ ತಗೋ, ಹಂಗ ಮಾಡ್ತೇನಂತ. ನೋಡ್ ಇದ್ವಾ ಇದೇನ್ ಈ ಸೊಸಿ ಮನ್ಯಾಗ ಮಾಡ್ಕೋತಿತ್ಯ, ಆ ಸೊಸಿ ಮನ್ಯಾಗ ಮಾಡ್ಕೋತಿತ್ಯ ನೋಡವ ಹಂಗಾರ. ಅಯ್ಯೋ ಈಕಿ ಸಾಕಿ ಪ್ಯಾಟರ್ನ್ ಸೊಸಿ ಅದಾಳಲ್ಲ ಈಕಿ ನಮ್ಮಕಿ. ಆ, ಈಕಿ ಆಕಿ ಹೆಸರು ಬಾಯಾಗ ಬರೋದಲ್ಲವ ದೌಡತ್ತಾಗ ನನ್ಗೆ ಪ್ರೀತಿಯೇನು ಪ್ರೀತಿ. ಹಾ ಆಕಿ ಮನೆಗೆ ಮಾಡ್ತೀನಿ. ಆಕಿ ಆ, ಚಾವಿ ನನ್ನ ಕಡೆನ ಕೊಟ್ಟೋಗಿರ್ತಾಳ ಕೆಲ್ಸಕ್ಕೆ ಹೋದ್ರು, ಹಂಗಾಗಿ ಅಲ್ಲೇ ಮಾಡ್ತೀನಿ. ಮಾಡಿ ಈಕಿ ಕೊಟ್ಟು ಕೊಟ್ಟು ಆಕಿ ಕೊಟ್ಟು ಕೊಟ್ಟು ನಾನು ಎರಡು ಪೇಡೆ ತಿಂತೇನೆ ಅದ್ರಾಗ ಅದ್ರಾಗ ಮತ್ತೇನು ಇವೇನು ಅಷ್ಟು ಭಾಳ ಹುಯ್ಯಿ ಅಂತ ತಿನ್ಲೂಬಾರ್ದ, ಸಾಕು ರಗಡಕ್ಕ. ಹ್ಞೂ ಆತ ಹೋಯ್ ಹಂಗಾರ. ಕಂಡ ಬಿಡ್ದಿನ ಆಗಿತ್ತು Shantakka, ಗಿಣ್ಣದ ಹಾಲು ತಿನ್ಬೇಕು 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 ಅನ್ನಕತ್ತಿ. ವಾ ಗಿಣ್ಣದ ಹಾಲು ಕನಸ್ನ್ಯಾಗ ಬಂದಂಗಾಗಿತ್ತು ನೋಡು. ಇದೇನ Shantakka ಹಾಲಿಂದ ಇದಕ್ಕೆ ಏನೋ ಚಾವಿ ಹಾಕಂಗಿಲ್ಲ ಮಾಡಿ? ಅಯ್ಯೋ ನಮ್ಮ ಮನ್ಯಾಗ ಏನ್ ಕೇಳ್ತೀವ ಯವ್ವ ತಾಯಿ, ಬೆಕ್ ಒಂದ್ ಗಂಟು ಬಿದ್ದತಿ ಅಂದ್ರ ಅದ ಆ ಪರಿ ಅಲ್ಲ. ಹಾಲು ಹಾಕಿ ಎಲ್ಲಿಟ್ರು ಬಿಡೋದಿಲ್ಲ, ಇನ್ ಟಿಜುರಾಗಿ ಚಾವಿ ಹಾಕ್ಬೇಕಾತ. ಅದಕ್ಕೆ ತಲೆ ಕೆಟ್ಟ ಏನ್ ಮಾಡ್ಬಿಡ್ತೇನೆ ಅಂದ್ರೆ ಹಾಲು ಕಾಸಿ ಇದಕ್ಕೆ ಸುರುವಿ, ಹಾ ಇದಕ್ಕೆ ಏನ್ ಮಾಡ್ಬಿಡ್ತೇನೆ, ಇದಕ್ಕೆ ಹಿಂಗೆ ಚಿಲ್ಕ ಹಾಕಿ ಅದನ್ನ ನೇತ್ ಹಾಕ್ಬಿಡ್ತೇನೆ ಅಲ್ಲಿ, ಮುಟ್ಟಂಗೆ ಇಲ್ಲ. ಅದು ಏನ್ ಚಿಲ್ಕ ತೆಗಿತೈತಿ, ಆ ಅದನ್ನ ಬಾದನಾತ್ ಮಾಡಿಸಿಟ್ಟ ಬಾರಿ ಬಿಡ. ಇದು ಹೆಣ್ಗರ ಹೇಳಿತೇನೆ ಓನವ ಹೆಣ್ಗರ ಹೇಳಿತು, ಹೈನಾನೇ ಇಲ್ದಂಗ ಆಗ್ಬಿಟ್ಟಿತ್ತ ಪರಕ್ಕ, ಇದು ಹೋಟೆಲ್ ಆಗ್ಬಿಟ್ಟಿತ್ತ. ಮತ್ ನಮ್ಮ ಮನೆಗೆ ಇರೋದೇನು ಒಂದ್ ಎಮ್ಮೆ ಒಂದ್ ಆಕಳ ಅಷ್ಟೇ, ಬೇರೆ ಯಾವ ಇಲ್ಲಲ್ಲ. ಅದು ಎಮ್ಮಿದು ಸದ್ಯಕ್ಕೆ ಈಗ ಸ್ವಲ್ಪ ಹಾಲು ಇದ್ದಿದ್ದೆ. ಹ್ಮ್ ಅದೇ ದಿನ ಅದು ಭಾಳ ಕೊಡ್ತಿದ್ದಿಲ್ಲ, ಒಂದ್ ಚರಿಗೆ ಹಾಲು ಕೊಟ್ರೆ ಭಾಳ ಅಷ್ಟೇ. ಆ, ಈಗ ಜಾಸ್ತಿ ಹಾಲು ಅದ್ರದ್ದು ಯಾಕೆ ಬಂದದಂಗ ಆಗಿತ್ತು. ಒಂದ್ ಚರಿಗೆ ಹಾಲು ಕೊಡ್ತಿದ್ದ, ಒಂದ್ ಅರ್ಧ ಮೊಸರಿಗೆ ಹಾಕ್ತಿದ್ದೆ, ಒಂದ್ ಅರ್ಧ ಉಣ್ಣಾಕ ಚಾಕ ಇಟ್ಕೊಂತಿದ್ದೆ. ಆ, ಈಗ ಚಲೋ ಆತಿದ್ರದೊಂದು ಹೈನ್ ಚಾಲು ಆತ್ ಮತ್ತೀಗ. ಇನ್ ಮ್ಯಾಗ ಹೊಸ ಹಾಲು ನೋಡು, ಚಲೋ ಆತ್ ತಗೋ. ನಿನ್ ಸೊಸಿನೂ ಹೆಂಗಿದ್ರು ಹೋಟೆಲ್ ದಿನ ಒಂದೊಂದು ವಾಟೆ ಚಂದಾಗಿ ಅದೇನಂತಾರಲ್ಲ ಅದು ಕೇಸರಿ, ಹ್ಞೂ ಕೇಸರಿ ಎಲ್ಲ ಹಾಕಿ ಒಂದೊಂದು ವಾಟೆ ಕುಡಿಯಾಕ ಕೊಡು, ದಿನ ಕುಡಿಲಿ. ಕೊಡ್ತೇನೆವಾ ಕೊಡ್ತೇನೆ, ನನ್ನ ಮಗ್ ಹೇಳ್ಬೇಕು ತರಾಕ, ಅದು ನೆನಪ ಆಗವಲ್ತು. ಹ್ಮ್ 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 ಸರಿ ಆಯ್ತು ಹಂಗಾರೆ ನಾ ಬರ್ಲೇ Shantakka? ಹ್ಞೂ ಆಯ್ತು ಪಾರಕ್ಕ, ಹಂಗಾರೆ ಹೋಗಿ ಬಾರ, ನಾನು ಕೆಲಸ ಮಾಡ್ಕೊಂತೀನಿ. ಇವತ್ತಿಂದ ಗಿಣ್ಣದ ಹೊಡಿ ಅಕ್ಕವು, ನಾಳೆದು ಒಡ ಒಡ ಗಿಣ್ಣಕತಿ. ಒಟ್ಟ ಒಂದು ಮೂರು ದಿನ ಈ ಗಿಣ್ಣನ ಗಿಣ್ಣ ಬಿಡು. ಹ್ಞೂ ಒಂದು ಮೂರು ದಿನ ಮತ್ತೆ ಯಾವಾಗ ಹೊಟ್ಟಿಲ್ ಯಾವಾಗ ಯಾವಾಗ ಇಳಿಬೇಕ, ಈಗ ಸದ್ಯಕ್ಕೆ ಮಾತ್ರ ಗಿಣ್ಣ. ಹ್ಞೂ ಬರ್ತಂತ Shantakka. ನಿನ್ ಸೊಸಿನೂ ಅಲ್ಲಿ ಹೋಗ್ಯಾಳನ ಆರಾಮ ತಾಯಿ ಮನೆಗೆ? ಒಲ್ಲೆ ಅಂದ್ಲ, ಎರಡು ದಿನ ಹೋಗಿ ಬರವ ಅಂತಂದೆ, ಆಕಿಗೆ ಅಲ್ಲಿಕ್ಕಿಂತ ಇಲ್ಲೇ ಚಲೋ ಅನಿಸ್ತತಿ. ಹ್ಮ್ ಆರಾಮ್ ಇರ್ತಾಳ. ಆಮೇಲೆ ಗಂಡನ್ ಬಿಟ್ಟು ಹೋಗಾಕ ಒಲ್ಲೆ ಅಂತಾಳ ಜೀವ. ಹಂಗಾಗಿ ಮತ್ತೆ ಹೋಗವ, ಮತ್ತೆ ಬೇಕಾದ್ರೆ ನಿನ್ ಗಂಡಗ ಅಲ್ಲೇ ಬರಕ್ ಹೇಳ್ತಾನಂತ ಹೋಗಂದೆ, ಇರ್ಲಿ ತಗೋತಿ ಬೇಡ, ಮತ್ತೇನು ಅಲ್ಲಿ ಬರಕ್ ಹೇಳ್ತಿ, ನಾನು ಎರಡು ದಿನ ಇದ್ದು ಬರ್ತೀನಿ ಅಂತ ಹೋಗ್ಯಾಳ. ಮತ್ತೆ ಆತಲ್ ಬಿಡು. ಆಟ ಆಡುವ ನೆಪದಲ್ಲಿ ಅತ್ತೆಯನ್ನ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ ಸೊಸಿ. ಅತ್ತೆ ಸೊಸಿಗೆ ಆಗುತ್ತಿರಲಿಲ್ಲ. ಮಕ್ಕಳ ಅತ್ತೆಯನ್ನು ಹೇಗೆ ಕೊಲ್ಲಬೇಕು ಅಂತ ವಿಡಿಯೋ ಯೂಟ್ಯೂಬ್ ನೋಡಿ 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 ಸ್ಕೆಚ್ ಹಾಕಿದ ಸೊಸೆ. ಮಕ್ಕಳಿಗೆ ಕಣ್ಣ ಮುಚ್ಚಾಲೆ ಆಡೋಣ, ನಿಮ್ಮ ಅಜ್ಜಿಗೆ ಕಣ್ಣು ಕಟ್ಟಿ ಎಂದು ಹೇಳಿ ಕಣ್ಣು ಕಟ್ಟಿಸಿ ತದನಂತರ ಪೆಟ್ ಮೊದಲೇ ತಂದಿಟ್ಟುಕೊಂಡಿದ್ದ ಪೆಟ್ರೋಲನ್ನು ಮೈಗೆ ಎರಚಿ ಬೆಂಕಿ ಹಚ್ಚಿದ ಸೊಸೆ. ಅಕಸ್ಮಾತಾಗಿ ಬೆಂಕಿ ಹತ್ತಿಕೊಂಡು ಸತ್ತರು ಎಂದು ಹೇಳಿದ ಸೊಸೆ ಪೊಲೀಸರ ವಿಚಾರಣೆಯಲ್ಲಿ ಬಾಯ್ಬಿಟ್ಟಳು, ಸತ್ಯ ಒಪ್ಪಿಕೊಂಡಳು. ಗಂಗವ್ವ ಸತ್ತ ಮಹಿಳೆಯ ಹೆಂಗಸು ಐವತ್ತೆಂಟು ವರ್ಷದ ಮಹಿಳೆ. ನನ್ನ ಜೀವನದಾಗ ಕಣ್ಣ ಮುಚ್ಚಾಲೆ ಅಲ್ಲ, ಯಾ ಆಟನೂ ಆಡಕ್ ಹೋಗಲ್ಲ, ಕಟ್ಟಿ ಮ್ಯಾಗ ಕುಂತ ಆಡು ಚಕ್ಕನೂ ಆಡಕ್ ಹೋಗಲ್ಲ. ಯವ್ವ ದೇವ್ರಿ, ಇದನ್ನ ಯಾಕೆ ಓದಾಕತ್ತಾಳಿಕೆ ಈಕಿ? ಅವ್ವ ಈಕಿನೂ ಏನೋ ಫೋನ್ ನೋಡ್ತಿರ್ತಾಳ, ಹೆಂಗೆ ಕೊಲ್ಬೇಕಂತ ಏನಾರ ಯೂಟ್ಯೂಬ್ ನೋಡಿ ಈಕಿನೂ ಕೆಚ್ಚಾಕ್ತಿರ್ತಾಳನ್. ಮತ್ತೆ ಯಾಕೆ ಬೇಕಿಕ್ಕಿ ಕೂಟಿ ರದ್ದು ಕಟ್ಕೊಳ್ಳೋದು? <laughs> ಮೀನಾಕ್ಷಿ ಹೇಳವ, ಎಷ್ಟೋ ತಿಂಗ ಕುಂದಿರ್ತಿ, ಎದ್ದು ಏನಾರು ಕೆಲಸ ಕೆಲಸ ಇದ್ರೆ ಮಾಡ್ಕೊ ಹೇಳು, ಹಂಗ ಕುಂತ್ಬಿಟ್ಟಿಯಲ್ಲ. ಬೇಕಾಗಿಲ್ರಿ ಅತ್ತೀರ, ಬೆಣ್ಣೆ ಕೂದ್ಲ ತೆಗ್ದಂಗೆ ಈಗ ಮಾತಾಡ್ಬೇಡ್ರಿ ನನ್ನ ಜೋಡಿ. ಹಾ, ನನ್ನ ಮನಸ್ನ್ಯಾಗ ಏನು ಅನ್ಕೊಂಡೇನಿ, ನೀವು ಏನು ಹೇಳಿರಿ ಎಲ್ಲ ಐತಿ. ಬರ್ಲಿ ನಿಮ್ಮ ಮಗ, ಬಂದ ತಕ್ಷಣ ಮಾತಾಡ್ಬೇಕಂತೇಳಿ ಕುಂತೇನಿಲ್ಲ ನಾನು. ಇದ್ರ ಹೆಣ ಎತ್ಲಿ, ನನ್ನ ಮಗ ಬರ್ತಿದ್ದಂಗ ಜಗಳ ಕೀಳ್ಬೇಕಂತೇಳಿ ಕುಂತಾಳೆ ಇಲ್ಲಿ. ಅವ ಬಂದು ನನಗೆ ಒದರಾಡ್ತಾನ, ನೀ ಬಾಯಿ ಮುಚ್ಕೊಂಡಿರೋದು ಬಿಟ್ಟು ಅಕ್ಕಿ ಮುಂದೆ ಇವನ್ನೆಲ್ಲ ಯಾಕೆ ಹೇಳಿದಿ ಅಂತೇಳಿ. ಒಟ್ಟು ನನ್ನ ಮಗನೇ ನನಗೆ ಕದನ ಹಚ್ಚ ಕೈ ಬಿಡ್ತಾಳೆ ಈಗ. ಅಯ್ಯೋ ದೇವ್ರೇ, ನಂದು ಒಂದು ಬಾಯಿ ಮುಚ್ಕೊಂಡು ನಾನು ಇರಬಾರ್ದಾ? ನನಗೆ ಯಾಕೆ ಬೇಕಿತ್ತಿದೆಲ್ಲ? ಹಾಳಾತತ್ತಾಗ ಹ್ಞೂ ಹಿಂದೆ ಬಂದು ನಿಂತಾಳಂತ ನನಗೇನು ಗೊತ್ತು? ಏನು ಮಾಡ್ಲೀಗ? ಕೊಂದರ ಕೊಲ್ಲನೀಕಿನ್ನ ಆಗಂಗಿಲ್ಲ. ಇದ್ರ ಮಕ್ಕದ ಅಮ್ಮ ದರಿಲಿ ನೋಡವ, ಹೊರಗಿಂದ ಸಾಕಾಗಿ ಬರ್ತಾನ, ಬಂದ ತಕ್ಷಣ ಹಂಗೆ ಜಗಳ ತೆಗೆದ್ರೆ ಗಂಡು ಮಕ್ಕಳಿಗೆ ಕಿರಿಕಿರಿ ಆಕತಿ. ನೋಡು, ವಿಚಾರ ಮಾಡೋ, ನೀ ಏನು ಸಣ್ಣಕ್ಕೆಲ್ಲ ದೊಡ್ಡಕ್ಕಿ, ಆಗ ಹೋಗಿದ್ದ ಆಗ ಹೋತು. ಏನು ಈಗ ಅದು ಮೋಸನ ಪಾಸನ ಒಟ್ಟೆಲ್ಲ ಮುಗ್ದ ಹೋಗೈತ್ ಕತಿ. ಹಾಂ, ನೀನು ಮದಿ ಮಾಡ್ಕೊಂಡಾತು, ಈಗ ನಿನ್ ಜೋಡಿನೂ ಚಂದಾಗಿದ್ದಾತು. ಅಷ್ಟೇ ಅಲ್ಲ, ರಾತ್ರಿ ಕುತ್ಕೊಂಡು ಇಬ್ರು ನೈಂಟಿ ಹಾಕ್ತೀರಿ, ಆ ಇಬ್ರು ರಾತ್ರಿ ಕುತ್ಕೊಂಡು ನೈಂಟಿ ಹಾಕ್ತೀರಿ, ಆದ್ರೂ ಹಿಂಗ್ ಜಗಳ ಮಾಡ್ತೀನಿ ಅಂತೀರಪ್ಪ. ಅಯ್ಯ, ಅವೆಲ್ಲ ಬೇಕಾ ರಾತ್ರಿ ಮಾತಾಡುವಂತ್ರಿ. ಈಗ ಬಂದ ತಕ್ಷಣ ಜಗಳ ಮಾಡೋದಂದ್ರೆ ಹೆಂಗ? ಆಮೇಲೆ ಹೋಗ್ಲಿ ಬಿಟ್ಟು ಬಿಡು. ಗಂಡ್ಮಕ್ಳಿಗೆ ಅಕಸ್ಮಾತ್ ಅವ ಮರ್ತಿದ್ದ ಅನ್ಕೋ, ಅದನ್ನ ನೀನೇ ನೆನಪು ಮಾಡ್ಕೊಟ್ಟಂಗ ಆಗಂಗಿಲ್ಲನ? ಹೌದಿಲ್ಲ? ಮೊದ್ಲೇ ಈಗ ಡಾಕ್ಟರ್ ಹೇಳಕ್ಕೆ ಆ ಹೆಂಗಿದ್ರು ಹಂಗು ಅಂತಾಳ ಹಿಂಗು ಅಂತಾಳ, ಯಾಕೆ ಆಕಿನ ಆಕಿಯಿಂದ ಹೋಗ್ತೇನೆ ನಾನು ಅಂತ ಹೋಗ್ಬಿಟ್ಟ ಅಂದ್ರೆ ಏನ್ ಮಾಡ್ತಿ? ಹೌದಿಲ್ಲ? ನೀನು ಸುಮ್ಮನಿರು, ಈಗ ಅದೆಲ್ಲ ಬೇಡ. ಅತ್ತಿಯರ, ನಾನೇನ ಸಣ್ಣ ಹುಡುಗಲ್ಲ ಏನ್ರಿ ಅತ್ತಿಯರ? ಹೌದ, ನಂಗೆ ಹನ್ನೆರಡು ಲಕ್ಷ ರೂಪಾಯಿ ಸಾಲ ಹರ್ದೆ ನಿಮ್ದು. ಹಾ, ಏನಾರ ನನ್ಗೆ ಆಕಿ ನೀ ಬ್ಯಾಡ ಬಿಡು, ಆಕಿನೇ ಬೇಕಂತ ಏನಾರ ಹೊಂಟ್ರೆ ಡೈವರ್ಸ್ ಕೊಡಕ್ಕೂ ರೆಡಿ ಅದೀನಿ. ಕೊಟ್ಟು ಹಳೆ ಮನಿ ಕೇಳ್ತೀನಿ. ಅಯ್ಯಯ್ಯ ಹುಡುಗಿ, ಡೈವರ್ಸ್ ಕೊಟ್ಟು ಹಳೆ ಮನಿ ಕೇಳ್ತೀಯ? ಹಳೆ ಮನಿ ತಗೊಂಡೇ ಮಾಡ್ತೀಯ? ಎಲ್ಲ ಮೂರು ಮೂರ ಬಟ್ಟೆ ಆಗಿ ಹೋಗೈತಿ. ಅದು ಅಲ್ದೆ ಹಳೆ ಮನಿಯರ ಎಲ್ಲೈತಿ? ಓ, ಅವಾಗಿಂದ ಅಲ್ಲಿ ಹೊಲ್ದಾಗ ಐತಲ್ಲ ಮಿಷನ್ ಮನಿ, ಆದ ಅದು ಬೇಕಾ? ಅದನ್ನ ತಗೊಂಡು ಏನ್ ಮಾಡ್ತಿ? ಅಯ್ಯೋ ಹುಡುಗಿ, ನಾನು ನಿನ್ ಶಾಣೆ ಅನ್ಕೊಂಡಿದ್ದೆ ಬಿಡು. ಅದೆಲ್ಲ ಅಲ್ಲ, ಅದನ್ನ ತಗೊಂಡು ಏನು ಹೊಲ ಬಿತ್ತಕ್ಕೆ ಹೋಕ್ಕೇನ? ಆ ನೀನು ಹೊಲ್ದಾಗಿರ್ತಿ ಹೋಗಿ? ಹಳೆ ಮನಿ ನಾವ ಹೋಗಿರೋದಿಲ್ಲ, ನೀ ಇದ್ದೇನ್ ಮಾಡ್ತಿ? ಅತ್ತಿಯರ, ನಾ ಹಳೆ ಮನಿ ಕೇಳ್ತೇನೆ ಅಲ್ಲಿಲ್ಲ, ಅಲಿ ಮನಿ ಕೇಳ್ತೇನೆ ಅಂದಿದ್ದು. ಅಲಿ ಮನಿನ ಅದು ಗೊತ್ತಿಲ್ಲವ ನಂಗೆ, ಎಲ್ಲೈತೆ ಏನ. ಅಲ್ಲ, ಅದು ನೀ ಕೇಳ್ತಿ ಅಂದ್ರೆ ಅವ ಎಲ್ಲಿಂದ ತಂದ್ಕೊಡ್ಬೇಕು? ಜೀವನಾಂಶ ಜೀವನಾಂಶ ಕೇಳ್ತೀನಿ ಅಂದಿದ್ದು. ಅಯ್ಯಯ್ಯೋ, ಡೈವರ್ಸ್ ಕೊಟ್ಟು ಜೀವನಾನ ಧ್ವಂಸ ಮಾಡಿರ್ತಿ, ಇನ್ನು ಮತ್ತೆ ಜೀವನಾಂಶ ಬೇರೆ ಕೇಳ್ತೀಯನ? ಅಂದ್ರೆ ಈಗ ಕೊಟ್ಟಿದ್ದು ಹನ್ನೆರಡು ಲಕ್ಷ ರೂಪಾಯಿ ಹೊಳ್ಕೊಡಂತ ಕೇಳ್ತೀಯನ? ಹನ್ನೆರಡು ಲಕ್ಷ ಅಷ್ಟೇ ಅಲ್ಲ ಅತ್ತಿಯರ, ಡೈವರ್ಸ್ ಕೊಟ್ಮೇಲೆ ಅರ್ಧ ಆಸ್ತಿ ಬರ್ಬೇಕಾಕತಿ. ಅದೇ ನಿಂದನ ನಿಮ್ಮ ಅಪ್ಪಂದ ಅರ್ಧ ಆಸ್ತಿ ಕೇಳ್ತಾಳಂತಿಕ್ಕಿ ಡೊಣಗಾಯಿ ಮಾರಿ ಈಕಿ. ಇಲ್ಲಡ ಏ ಮುಂಗ್ಲಿ ಮಕ್ಕದಕ್ಕೆ ಮಕಾನ ಜಜ್ಜ್ ಹೊಡಿತೀನಿ ನಿಂದ ಹಂಗ ಅಲ್ಲ. ಮತ್ತ ಏನಂತ ತಿಳ್ಕೊಂಬಿಟ್ಟಿ ಡೈವರ್ಸ್ ಕೊಡ್ತಾಳಂತ? ಹ್ಮ್ ಕುಡುಕ್ ಮೂಳಿ ಊರ್ ಕುಡುಕ್ ಮೂಳಿ, ರಾತ್ರಿ ಕುಡ್ದಿದ್ ನಿಶೆ ಇನ್ನೂ ಇಳ್ದಿಲ್ಲನ? ಆ ವಾ ವಾ ವಾ, ಏನು ಚಮೇಲದಿಯ ನೀನು? ಆ ಚಂಬಕ್ ಚಲ್ಲು ಇಂಥ ನಾಟಕ ಮಾಡ್ತೀಯನ? ಇದ ಆಟ ಹಚ್ಚಿರನ್ ತಾಯಿ ಮಗಳು ಸೇರಿ ನೀವು ಇದನ್ನ ಕಲ್ಸಾಳಕಿ ನಿಮ್ಮವ್ವ. ಏನ ಆಗೈತಿ ಹೋಗೈತಿ ಬಿಡ, ಬಿಟ್ಟು ಬಿಸಿ ಹಾಕಿ ತಣ್ಣಗಿರ ಅಂತ ನಾ ಹೇಳಕತ್ತೇನಿ. ಅಬ್ಬಬ್ಬಬ್ಬಬ್ಬಬ್ಬ, ಬಾರಿ ಅದಿ ಬಿಡ ನೀನು, ಅಡ್ನಾಡಿ ಊರ್ ಅಡ್ನಾಡಿ. ಇಲ್ಲಡ ಏ ಅಡ್ಕಸ್ಬಿ, ಹೇಳ್ತೇನೆ ಕೇಳಿ ನಿನಗ. ಏನ್ ನನ್ನ ಮಗನ ಹೆಸರಿಗೆ ಒಂದು ಬಿಡಗಾ ಸಿಟ್ಟಿಲ್ಲ ನಾವು, ಎಲ್ಲ ನನ್ನ ಗಂಡನ ಹೆಸರಿಗೆ ಐತಿ, ನಮ್ಮ ಹೆಸರಿಗೆ ಐತಿ. ಅವ್ನ್ ಡೈವರ್ಸ್ ಕೊಟ್ರು ನಿನ್ ಕೈಗೆ ಬರೋ ತಿರುಪ್ತಿ ಚಂಬೆ ಏನು ಸಿಗುದಿಲ್ಲ ಅಂತ ತಿಳ್ಕೊಂಬಿಡ. ದೊಡ್ಡ ಕೇಳ್ತಾಳಂತಿಕಿ. ಬಾಯಿ ಮುಚ್ಕೊಂಡು ಸಂಸಾರ ಮಾಡ್ಬೇಕು ಅಷ್ಟೇ. ಹಾ, ನಾನು ಯಾಕೆ ಇಲ್ಲಿರ್ಲಿ? ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ, ಅಲ್ಲೇ ಹೋಗಿ ನನ್ನ ತವ್ರ ಮನೆ ಒಳಗೆ ಬಂದಿರ್ಬೇಕು ನಿಮ್ಮ ಮಗ, ಹಂಗೆ ಮಾಡ್ತೀನಿ. ಅಯ್ಯೋ ನಿನ್ನ ಹೆಣ ಎತ್ಲಿ, ಹಂಗ್ಯಾಕ ಅವ ನನ್ನ ಮಗ ಅಲ್ಲಿ ಒಯ್ದಿಡ್ತಾಳಂತಿಕ್ಕಿ ಸುಪ್ನಾತಿ, ಅದ್ಕ ಬಂದು ಸೇರ್ಕೊಂಡೇನ ಈ ಮನೆಗೆ. ನನ್ನ ಮಗ ನನ್ ಬಿಟ್ಟು ಎಲ್ಲಿ ಬರುದಿಲ್ಲ, ನೀ ಏನು ಬೋಗಿ ಬಡ್ಕೊಂಡ್ರು ಅಟ್ಟೆ.
ಏನಾತ ಒಟ್ಟಿ ಮನಿ ಒಂದ್ ಸ್ವಲ್ಪ ತಣ್ಣಗಿರಂಗಿಲ್ಲ ನೋಡಿ, ಯಾವಾಗ ನೋಡಿದ್ರು ಇದೇ ಕಿರಿಕಿರಿನೇ.
ಕಿರ್ಕಿರಿ ನಂದಲ್ಲ, ನಿಮ್ಮ ತಾಯಿದ. ನನಗೆ ಯಾಕೆ ಬೇಕಿತ್ತು? ನೀವು ನಿಮ್ದು ಎಲ್ಲ ಪ್ರತಿಯೊಂದು, ನೀವು ಆ ಮಧುರಾಗ ಮೋಸ ಮಾಡಿದ್ದು, ಆಕಿನ ಪ್ರೀತಿ ಮಾಡಿದ್ದು, ಡ್ರಗ್ಸ್ ಕೇಸ್ನಾಗ ಸಿಕ್ಕೊಂಡಿದ್ದು ಪ್ರತಿಯೊಂದು ನನ್ನ ಮುಂದೆ ಹೇಳಿದ್ರು. ಯಾಕೆ ಹೇಳ್ಬೇಕಿತ್ತಿದ್ನಲ್ಲ? ನನ್ನ ಮನ್ಸು ಒಂಥರ ಹಾಳಾಗಲ್ಲನ?
ಅಯ್ಯೋ ದೇವ್ರೆ, ಅವ್ವ ಏನವ ನೀನು? ಆದಷ್ಟು ಮಗ ಸೊಸಿ ಒಳ್ಳೇದ್ ಬಯಸ್ಬೇಕು, ಅದನ್ ಬಿಟ್ಟು ನೀನೇ ನನ್ನ ಜೀವನ ಹಾಳು ಮಾಡಕ್ ನೋಡ್ತೀಯಲ್ವ? ಇದನ್ನೆಲ್ಲ ಆಕಿ ಮುಂದೆ ಹೇಳಿದ್ರೆ ಆಕಿಗೆ ಬೇಜಾರಾಕೈತಿ, ನಮ್ಮಿಬ್ಬರ ನಡ್ಕೆ ಜಗಳ ಬರ್ತೈತಿ ಅನ್ನೋದು ನಿನ್ಗೆ ಅರ್ಥ ಆಗದ್ ಬೇಡ ನಮ್ಮ ಸ್ವಲ್ಪರ. ಯಾಕವ ಅದನ್ನೆಲ್ಲ ಹೇಳಿದಿ?
ನನಗಂತೂ ನೀವು ಹಿಂಗೆಲ್ಲ ಮಾಡಿರಿ ಅಂತ ಕೇಳಿ ಎಷ್ಟು ಬೇಜಾರಾತು. ಅಯ್ಯೋ, ಇದ್ರ ಮಕ್ಕದಾರಿ ಬರೀಲಿ.
ಏಯ್, ಬಾಯಿ ಮುಚ್ಕೊಂಡಿರೋದ್ ಬಿಟ್ಟು ಬಾಯಾಗ ಮಾತ್ ನಿಲ್ಲಂಗಿಲ್ಲಲ್ಲ ನಿನಗ.
ಅಯ್ಯೋ ರೀ, ಅದು ಆ ಮಾ ಇಲ್ಲೇ ನಿಂತು ಮಾತಾಡತ್ತಾರ ಮಾವರ, ನನಗೆ ಕೇಳುದಿಲ್ಲನ್ರಿ. ನಾನು ನೋಡಿದ್ರೆ ಒಂದ್ಸಲನೂ ಆ ಥರ ಎಲ್ಲ ಅಂತ ತಪ್ಪೇ ಮಾಡಿಲ್ಲ. ಮದುವೆ ಅಂತ ಆಗಿದ್ದು ಇವ್ರನ್ನೇ ಪ್ರೀತಿ ಅಂತ ಮಾಡಿದ್ದು ಇವ್ರನ್ನ, ಇವ್ರು ಹಿಂಗೆ ಮಾಡ್ಯಾರ ಅಂದಿದ್ದಕ್ಕೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾತು. ನಿಮ್ಮನ್ನ ಎಷ್ಟು ನಂಬಿದ್ದೆ ಗೊತ್ತ ನಾನು. ನನಗೆ ಯಾಕ್ರಿ ಇದು ಯಾವ ವಿಷಯನೂ ಹೇಳಾರ್ದ ಮುಚ್ಚಿಟ್ರಿ ನೀವು?
ಮೀನಾಕ್ಷಿ, ಮೀನಾ ಮೀನಾ ಅದು ಹಂಗಲ್ಲ, ಅದು ಆಗೋಗಿದ್ದದು ಕತಿ. ನನಗೆ ಹೇಳಬೇಕು ಅಂತ ಅಂದ್ರೆ ಅದು ಅಷ್ಟು ಇಂಪಾರ್ಟೆಂಟ್ ಅಂತ ಅನ್ನಿಸ್ಲಿಲ್ಲ. ಬೇಜಾರಾಗ್ಬಿಡ ಮೀನಾಕ್ಷಿ.
ಹ್ಮ್ ನಾನು ಮಾತ್ರ ಎಲ್ಲ ನಿಮ್ಮ ಮುಂದೆ ಹೇಳ್ಕೊಂಡೆ. ನೀವು ನನಗೆ ಏನಾರ ಹೇಳಿದ್ರ? ನಿಮ್ಮನ್ನೇ ನಂಬ್ಕೊಂಬಂದಿದ್ದಕ್ಕೆ ಸರಿಯಾಗಿ ಮಾಡಿದ್ರಿ. ಅಯ್ಯೋ ಬೆಂಡ್ಲಿ.
ಅವ ನೀ ಹಿಂಗೆ ಮಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ. ಅಲ್ಲ, ಇದನ್ನೆಲ್ಲ ಹೇಳಿ ನಮ್ಮಿಬ್ಬರ ನಡುವೆ ಈಗ ಜಗಳ ಹಚ್ಚ ಕೆಲ್ಸ ಇತ್ತನವ ನಿಂಗೆ? ಆ ಏನವ, ಅಯ್ಯೋ ದೇವ್ರೆ, ಯಾರ ಆಗ್ಲಾರ್ದವ್ರಿಗೆ ಮಾಡ್ದಂಗೆ ಮಾಡಿದಲ್ಲವ ಇವತ್ತು ನೀನು. ಇಷ್ಟು ನಂಗೆ ಬೇಜಾರಾಗಕತ್ತೈತಿ ಅಂದ್ರೆ ನಾನಂಗಾರೆ ಯಾರು ಹೇಳ್ತಾರ ಈ ವಿಚಾರ ಆಕಿಗೆ ಅಂತ ಅನ್ಕೊಂಡಿದ್ದೆ. ಯಾರು ಹೇಳಕ್ಕೇನೈತಿ, ನೀನೇ ಹೇಳ್ಬಿಟ್ಟಲ್ಲ ಈಗ. ಈಗ ಆತ್ ನಮ್ಮಿಬ್ಬರ ನಡುವೆ ಜಗಳ ಬಂತೀಗ. ಆಕಿ ನೋಡಿದ್ರೆ ಒಳಗೆ ಹೋಗ್ಯಾಳ. ಈಗ ಅಲ್ಲಿ ಒಳಗೆ ಹೋಗಿ ಏನು ಹೇಳ್ಬೇಕು ಅನ್ನಂಗೆ ಆಗೈತ. ನೆಮ್ಮದಿಯಾಗಿ ಎಲ್ಲರ ಕೆಲಸ ಹುಡ್ಕಕ್ ಹೋಗೇವಿ, ಕೆಲಸ ಸಿಕ್ಕೇತಿ ಬಂದ್ ಮಾಡೇವಿ ಅನ್ನಂಗೆ ಇಲ್ಲ.
ಅಯ್ಯೋ ಬಾಯ್ ಮುಚ್ಚಲ ಸಾಕ, ನನ್ ಹೇಳ್ಬೇಕಂತ ಹೇಳಲಿಲ್ಲ.
ಮತ್ತೆ ಹೇಳಬಾರ್ದು ಅಂತ ಹೇಳಿದೆನ?
ಅಯ್ಯೋ ರೀ, ಅದು ನಾನು ಬ- ಈಕಿ ಮುಂದೆ ಅನ್ನಕತ್ತಿದ್ದೆ, ಆ ಈಕೆ ಯಾವಾಗ ಕೇಳಿಸ್ಕೊಂಡಾಳ ಗೊತ್ತಿಲ್ಲ.
ಆಕಿ ಮುಂದೆ ಅನ್ನ ಕೆಲಸ ಏನೈತಿ ಈಗ?
ಬಸರಿ ಹೆಣ್ಮಗಳು ಮನಿಗ್ ಕರ್ಸ್ಕೊಂಡಿ ಎರಡು ದಿನ ಆರಾಮಾಗಿ ಇಟ್ಕೊಂಡು ಊಟ ನಾಷ್ಟ ಆ ಆಕಿ ಬಸರ ಆರೈಕೆ ಮಾಡಿ ಕಳ್ಸೋದ್ ಬಿಟ್ಟು ಆ ಈ ಜಗಳ ತಕೊಂಡ್ ನಿಂತಾಳ ಮನ್ಯಾಗ.
ಅದು ಮಾತಿಗೆ ಬಂತ್ರಿ, ನಾ ಹೇಳ್ಬೇಕಂತ ಹೇಳಲಿಲ್ಲ. ನಾನು ಆರೈಕೆ ಮಾಡಕ ಕರ್ಸಿದ್ದೆ.
ಅಲ್ಲ, ಆಕಿ ನಮ್ಮ ಅವ್ಗಂತೂ ಬುದ್ಧಿ ತಲೆಯಾಗ ಅಷ್ಟಕ್ಕಷ್ಟೇ. ನಿನಗರ ಗೊತ್ತಾಗದ್ ಬೇಡ ಪವಿತ್ರ, ಈ ವಿಚಾರಗಳು ಇಲ್ಲಿ ಕುಂತ್ ಮಾತಾಡ್ಬೇಕು ಮಾತಾಡಬಾರ್ದು ಅಂತೇಳಿ. ಅಲ್ಲ, ನಿಂಗೇನ್ ತಲೆಯಾಗ ಬುದ್ಧಿ ಐತಿಲ್ಲ ಪವಿತ್ರ, ಇದನ್ನ ಮಾತಾಡಕ ಬಂದೇನ?
ಅಣ್ಣ, ಯಾಕೆ ಹಿಂಗೆ ಮಾತಾಡ್ತಿ? ನಾನೇನು ಅಂದಿಲ್ಲಪ್ಪ, ನಾನು ಇದ್ರೊಳಗೆ ಎಲ್ಲೂ ಇಲ್ಲ. ಅಲ್ಲ, ನೀ ನನಗೆ ಹಿಂಗೆ ಮಾತಾಡ್ತಿ ಅಂತ ನಂಗೆ ಗೊತ್ತಿದ್ದಿಲ್ಲ ಬಿಡು. ಅಲ್ಲ, ನಿನ್ನ ಹೆಂಡತಿ ಬೇಜಾರಾಗಿದ್ದಕ್ಕೆ ಅವರಿಬ್ರು ಅತ್ತಿ ಸೊಸಿ ಜಗಳದಾಗ ನನ್ನ ಎದಕ್ಕೆ ಕೇಳತ್ತಿ ನೀನು? ನಾನು ಏನು ಇದನ್ನ ಮಾತಾಡಕ್ಕಾಗೆ ಬಂದೆನ? ಅಲ್ಲ, ನಿಂಗೆ ತಂಗಿ ಹೊಟ್ಟಿಲ್ಲದಾಳ ಅನ್ನೋದು ಗೊತ್ತಿದ್ರು ಹೆಂಗದಿ ಅಂತ ಒಂದು ಬಾಯಾಗ ಬರಲಿಲ್ಲ. ಭಾಳ ಚಂದ ಅಂದಿ ಬಿಡಪ್ಪ, ಭಾಳ ಚಂದ ಮರ್ಯಾದೆ ಕೊಟ್ಟೆ. ಏ ಪ- ಪವಿತ್ರ!
ಹೋಯ್ತಾ?
ಅಯ್ಯೋ ನಿನ್ನ ಹಲ್ಕಟ್ಬಾಡೆ. ಆ ಹೊಟ್ ಸ್ವಂತ ಬೆನ್ನಾಗ ಹುಟ್ಟಿದ ತಂಗಿಗೆ ಹಿಂಗ ಅಲ್ಲ ಮಾಡೋದು ನೀನು? ಆ ಅಲ್ಲ, ಅದೇನಂತ ನಿನ್ಗೆ ಗಿಸ ಬಗ್ದಿದ್ದ ಊರ್ ಬಾಡೆ ಹಾಕಿ ನಿನಗೆ. ಪಾಪ ನೋಡು, ಎಷ್ಟು ಮನ್ಸಿಗೆ ನೋವು ಮಾಡ್ಕೊಂಡು ಹೋತ್ ಹುಡುಗಿ. ಅಯ್ಯೋ ನಿನ್ನ ಬಾಯಿ ಸೇದ್ಲಿ. ಆಕಿ ನಿನ್ನ ಹೆಂಡತಿ ಮಾಡೋ ಆಟಕ್ಕೂ ನೀನು ಅಲ್ಲ, ನನ್ನ ತಪ್ಪಿದ್ರೆ ನನಗೆ ಬೈನಿ, ಆಕಿಗೆ ಯಾಕಂದೆ ಆ ಮಾತು? ಆಕಿಗೆ ಅದು ಏನು ಸಂಬಂಧನೇ ಇಲ್ಲ, ನಾನು ಒಡ ಒಡ ಒದ್ರದಕ್ಕೆ. ಯವ್ವಾ ದೇವ್ರೇ, ಥು, ನಿನ್ನಂತವ ನನ್ನ ಹೊಟ್ಯಾಗ ಹುಡ್ತಿ ಅಂತ ಅನ್ಕೊಂಡಿದ್ದೇ ಇಲ್ಲ. ಅಲ್ಲ, ಒಂದು ಮಾತು ನಿನ್ನ ಹೆಂಡ್ತಿಯಾರ ಆರಾಮದಿಯಾ ಅಂತ ಆಕಿನ್ ಕೇಳಿಲ್ಲ, ನೀನಾರ ಒಂದು ಮಾತು ಆರಾಮದಿಯಾ ಅಂತ ಕೇಳಲಿಲ್ಲ ಆಕಿನ. ಬಸ್ರಿ ಹೆಣ್ಮಗಳು, ಅದು ಮನಿ ಮಗಳು, ಮನಿಗೆ ತವ್ರ ಮನಿಗೆ ಬಂದ್ರೆ ಕಣ್ಣೀರ್ ಹಾಕಿ ಕಳಿಸ್ತಿರಲ್ಲ, ನಿಮ್ಗೆ ಒಳ್ಳೇದಾಕೈತೆ ಅಂತ ಮಾಡಿ ಅಲ್ಲ.
ಅದೇ ಶಾಪ ಹಾಕ್. ಮೊದ್ಲೇ ನನಗೆ ಎಲ್ಲೂ ನೆಟ್ ಕೆಲಸ ಸಿಗ್ವಲ್ತ, ಏನ್ ಮಾಡಕ್ ಹೋದ್ರು ಕೈಗೆ ಹತ್ತುವಲ್ತ. ಲೋನ್ ತಗ್ಸಕ್ ಹೋದ್ರೆ ಬ್ಯಾಂಕ್ನಾಗ ನೂರಾ ಎಂಟು ಪತ್ರ ಕೇಳ್ತಾರ, I T return ಕೇಳ್ತಾರ, ಮೂರು ವರ್ಷದ ಕೇಳ್ತಾರ, ಆರು ವರ್ಷದ ಕೇಳ್ತಾರ, ಆ ಪತ್ರ ತುಂಬ ಈ ಪತ್ರ ತುಂಬ, ಅಯ್ಯೋ ಒಂದ ಎರಡ ಒಂದ ಎರಡ ಅವ್ರು ಕೇಳೋದು ನನಗೆ. ಅವು ಎಲ್ಲವಕ್ಕೂ ಆನ್ಸರ್ ಕೊಡ್ಬೇಕು. ಅದು ಎಲ್ಲದ್ರ ಜೊತೆಗೆ ಈಗ ಮತ್ತೆ ನಿಂದು ಬೇರೆ ಒಣ ಟೆನ್ಷನ್ ಚಾಲು ಆತು. ಮನಿ ಮ್ಯಾಗ ಲೋನ್ ತಗ್ಸೋಣ ಅಂತ ಹೋದ್ರೆ ಮನಿ ನನ್ನ ಹೆಸರಿಗಿದ್ರೆ ಅಷ್ಟೇ ಲೋನ್ ಕೊಡ್ತಾರಂತ. ಏನ್ ಮಾಡ್ತಿ?
ಈಕಿ ಸಾಮಾನ್ಯದ ಕಲ್ ಬಿಡು. ಅಬ್ಬಾ, ಏನು ನಾಟಕ ಮಾಡಿಬಿಟ್ಲು, ಏನು ನಾಟಕ ಮಾಡಿಬಿಟ್ಲಿಕ್ಕಿ.